ಎಲ್ರಿಗೂ ನಮಸ್ಕಾರ. ಕರ್ಮಗುರು ಇನ್ಫೋಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಶ್ರೀಮದ್ ಭಗವದ್ಗೀತಾ ಕಥಾಮಾಲಿಕೆಯ ಈ ವಾರದ ಸಂಚಿಕೆಯನ್ನು ನಿಮ್ಮ ಮುಂದಿಟ್ಟಿದ್ದೇವೆ. ಶ್ರೀ ಸತ್ಯನಾರಾಯಣ ಭಟ್ಟಿಯವರು ತುಂಬಾ ಅದ್ಭುತವಾಗಿ ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ವಿವರಿಸುತ್ತಿದ್ದಾರೆ. ನಮ್ಮ ಈ ವಿಡಿಯೋಸ್ಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದೀಗ ನಿಮ್ಮ ಮುಂದೆ ಶ್ರೀಮದ್ ಭಗವದ್ಗೀತಾ ಕಥಾಮಾಲಿಕೆಯ ಈ ವಾರದ ಸಂಚಿಕೆ.
ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಮತ್ವಾಮನುಸನ್ನರಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ಕರ್ಮಯೋಗ, ಹೇಗೆ ಕರ್ಮ ಮಾಡಬೇಕು? ಪ್ರಪಂಚದಲ್ಲಿ ಜಾತಿ ಮತ ವ್ಯವಸ್ಥೆಗಳನ್ನು ದೂರೀಕರಿಸಿಕೊಂಡು ನಿಜವಾಗಿ ಭಗವದ್ಗೀತೆ ಅಂತ ಹೇಳಿದರೆ ಎಲ್ಲಾದರೂ ನಾನು ಹಿಂದೂ ಆಗಿ ಹುಟ್ಟಬೇಕು ಅಥವಾ ಇತರ ಧರ್ಮೀಯನಾಗಿ ಹುಟ್ಟಬೇಕು, ಆ ಧರ್ಮೀಯರು ಹೀಗೆ ಮಾಡಬೇಕು, ಈ ಧರ್ಮೀಯರು ಹೀಗೆ ಮಾಡಬೇಕು ಅಂತ ಹೇಳುವಂಥದ್ದು ಎಲ್ಲೂ ಹೇಳಲಿಲ್ಲ. ಹೇಗೆ ಕರ್ಮ ಮಾಡಬೇಕು, ಯಾವ ರೀತಿಯಾಗಿ ಕರ್ಮವನ್ನು ನಡೆಸಿಕೊಂಡು ಬರಬೇಕು ಅಂತ ಹೇಳುವಂತಹ ಮೂರನೇ ಅಧ್ಯಾಯದ ಶ್ಲೋಕಗಳ ವಿವರಣೆಯ ಸಣ್ಣ ಪ್ರಯತ್ನ. ಕರ್ಮೇಂದ್ರಿಯಾಣಿ ಸಂಯಮ್ಯ ಯ ಆಸ್ತೆ ಮನಸಾ ಸ್ಮರನ್ನ ಇಂದ್ರಿಯಾರ್ಥಾನ್ ವಿಮೂಢಾತ್ಮ ಮಿಥ್ಯಾಸಾಚಾರಃ ಸ ಉಚ್ಯತೆ. ಇಷ್ಟು ಮಾತ್ರ ಅಲ್ಲ, ಕರ್ಮೇಂದ್ರಿಯಗಳನ್ನು ನಿಗ್ರಹಿಸಿ ಇಂದ್ರಿಯ ಭೋಗಗಳನ್ನು ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇರ್ತಾನೋ ಅವನು ಮಿಥ್ಯಾಚಾರಿಯಾಗ್ತಾನೆ. ಆದ್ದರಿಂದ ಕರ್ಮ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ನನಗೆ ಅದು ಬೇಕು ಇದು ಬೇಕು ಅಂತ ಹೇಳುವಂತಹ ಯಾವುದೇ ಆಸೆಗಳಿಂದ ಕರ್ಮವನ್ನು ಮಾಡಬಾರ್ದು. ಆ ರೀತಿಯಾಗಿ ಮಾಡಿದ್ರೆ ಅದು ಮಿಥ್ಯಾಚಾರ ಅಂತ ಹೇಳ್ಕೊಳ್ತದೆ. ಯಸ್ತ್ವೇಂದ್ರಿಯಾಣಿ ಮನಸ ನಿಯಮ್ಯಾರಭತೆ ಅರ್ಜುನ ಕರ್ಮೇಂದ್ರಿಯೈಃ ಕರ್ಮ ಯೋಗಃ ಆಸಕ್ತಃ ಸ ವಿಶಿಷ್ಯತೆ. ಅರ್ಜುನ, ಮನಸ್ಸಿನಿಂದ ಇಂದ್ರಿಯಗಳನ್ನು ವಶ ಮಾಡಿಕೊಂಡು ಅನಾಸಕ್ತನಾದ ಕರ್ಮೇಂದ್ರಿಯಗಳಿಂದ ಕರ್ಮಯೋಗವನ್ನು ಆಚರಿಸುತ್ತಾನೋ, ಅಂದರೆ ಮನಸ್ಸಿನಿಂದ ಇಂದ್ರಿಯಗಳನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ಭಗವಂತನನ್ನು ಸದಾ ಸ್ಮರಿಸಿಕೊಂಡು ಯಾರು ಕರ್ಮ ಮಾಡ್ತಾನೋ ಅವ ಶ್ರೇಷ್ಠನಾದ ವ್ಯಕ್ತಿ ಅಂತ ಹೇಳ್ತಾನೆ. ನಿಯತಂ ಕುರು ಕರ್ಮ ತ್ವಂ ಕರ್ಮಜ್ಯಾಯೋ ಹ್ಯಕರ್ಮಣಃ ಶರೀರಜಾತ್ರಾಪಿ ಚ ತೇ ಅಪ್ರಸಿದ್ಧೈದ ಕರ್ಮಣಃ. ಇದು ಶಾಸ್ತ್ರ ವಿಧಿಯಿಂದ ನಿಶ್ಚಯಿಸಲ್ಪಟ್ಟ ಸ್ವಧರ್ಮ ರೂಪವಾದ ಕರ್ಮವನ್ನು ಮಾಡು. ಏಕೆಂದರೆ ಕರ್ಮ ಮಾಡದೆ ಇರುವುದಕ್ಕಿಂತಲೂ ಕರ್ಮ ಮಾಡುವುದು ಶ್ರೇಷ್ಠ. ನಾನು ಏನು ಜಪ ಮಾಡ್ತೇನೆ, ಅದು ಮಾತ್ರ ಮಾಡ್ತೇನೆ, ದೇವರಿಗೆ ಉಪಾಸನೆ ಮಾಡುವುದಿಲ್ಲ ಅಂತ ಹೇಳುವಂತಹ ಒಂದು ವ್ಯವಸ್ಥೆಗಳು ಇರಬಾರ್ದು. ದೇವರನ್ನು ಉಪಾಸನೆ ಮಾಡಿಕೊಂಡು ಇಂದ್ರಿಯಾದಿ ಸುಖಗಳನ್ನೆಲ್ಲ ಬದಿಯಲ್ಲಿ ಇಟ್ಟುಕೊಂಡು ಕರ್ಮವನ್ನು ಯಾರು ಮಾಡ್ತಾನೋ ಅದೇ ಶ್ರೇಷ್ಠವಾದ ಕರ್ಮ ಅಂತ ಹೇಳ್ತಾನೆ. ಯಾರು ಕರ್ಮ ಮಾಡುವುದಿಲ್ಲೋ, ಶರೀರ ನಿರ್ವಹಣೆಯೇ ಅವನಿಗೆ ದೊಡ್ಡ ಜೀವನೋಪಾಯ ಅಂತ ಹೇಳಿ ತಿಳ್ಕೊಳ್ತಾನೋ, ಅಥವಾ ಜೀವನದಲ್ಲಿ ದುಡ್ಡು ಮಾಡುವುದು ಅಥವಾ ಅದೇ ನನ್ನ ಪರಮ ಸಿದ್ಧಿಯೋಗ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ಅವನಿಗೆ ಎಂತ ಅಂದರೆ ಒಂದು ನಷ್ಟ ಶರೀರ ಆಗ್ತದೆ ಹೊರತು ಪ್ರಯೋಜನ ಆಗುವುದಿಲ್ಲ. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಜಂ ಕರ್ಮ ಬಂಧನಃ ತದರ್ಥಂ ಕರ್ಮ ಕೌಂತೇಯ ಮುಕ್ತಸಂಗಃ ಸಮಾಚರ. ಯಾರು ಅರ್ಥಾತ್ ಮಹಾವಿಷ್ಣುವಿನ ನಿಮಿತ್ತಕ್ಕಾಗಿ ಮಾಡಲ್ಪಟ್ಟ ಕರ್ಮದ ವಿನಃ ಬೇರೆ ಕರ್ಮಗಳಲ್ಲಿ ಮನುಷ್ಯನು ಬಂಧಿತನಾಗುತ್ತಾನೋ ಅಂತಹ ಕರ್ಮ ಅರ್ಜುನ ಆಸಕ್ತಿ ಇಲ್ಲದವನು ಪರಮೇಶ್ವರನ ನಿಮಿತ್ತವಾಗಿ ಮಾಡುವ ಕರ್ಮದಲ್ಲಿ ಏನೂ ಪ್ರಯೋಜನ ಇಲ್ಲ. ಆಸಕ್ತಿಯಿಂದ ಭಗವತ್ ಸಂಕಲ್ಪದಿಂದ ಕರ್ಮ ಮಾಡು. ಆದ್ದರಿಂದ ನೀನು ಯಾಕೆ ಯುದ್ಧ ಮಾಡಬೇಕು ಅಂತ ಹೇಳುವುದಕ್ಕೆ ಇದು ನೀನು ಪರಮಾತ್ಮ ನೀನು ಹುಟ್ಟಿಸಿದ್ದು ಯಾಕೆ? ನೀನು ಯುದ್ಧ ಮಾಡಿ ಧರ್ಮವನ್ನು ರಕ್ಷಣೆ ಮಾಡಬೇಕು ಅಂತ. ಆದ್ದರಿಂದ ಕರ್ಮವನ್ನು ಮಾಡಿಕೊಂಡು ಬಾ, ಖಂಡಿತವಾಗಿಯೂ ನೀನು ಜೀವನದಲ್ಲಿ ಶ್ರೇಷ್ಠತ್ವವನ್ನು ಪಡಿತಿ ಎಂದು ಹೇಳಿ ಕೃಷ್ಣ ಉಪದೇಶ ಮಾಡ್ತಾನೆ. ಸಹ ಯಜ್ಞಾ ಪ್ರಜಾ ಸೃಷ್ಟ್ವಾ ಪುರೋವಾಚ ಪ್ರಜಾಪತಿ ಅನೇನ ಪ್ರಸವಿಷ್ಯಧ್ವತ್ ಮೇಷವೋಸ್ತ್ವಿಷ್ಟ ಕಾಮಧುಕ್. ಪ್ರಜಾಪತಿ ಅಂತ ಹೇಳುವಂತಹ ಕಲ್ಪದ ಆದಿಯಲ್ಲಿ ಯಜ್ಞಾತ್ ಸಹಿತವಾದ ಪ್ರಜೆಗಳನ್ನು ರಚಿಸಿ ಹೇಳ್ತಾರಂತೆ, ಈ ಯಜ್ಞದ ಮೂಲಕ ಪೃಥ್ವಿಯನ್ನು ಪಡೀರಿ, ಆ ಯಜ್ಞ ನಿಮಗೆ ಇಚ್ಛಿತ ಫಲವನ್ನು ಕೊಡುತ್ತದೆ. ಆ ಇಚ್ಛಿತ ಫಲವನ್ನು ತೆಕ್ಕೊಂಡು ಪುನಃ ದೇವತಾ ಪ್ರಾರ್ಥನೆಗಳನ್ನು ಮಾಡಿಕೊಂಡು ಉದ್ಧಾರ ಆಗಿ ಅಂತ ಪ್ರಜಾಪತಿಯೇ ಹೇಳಿದ್ದಾನೆ. ಆದ್ದರಿಂದ ಕರ್ಮವನ್ನು ತ್ಯಾಗ ಮಾಡದೆ ಕರ್ಮವನ್ನು ಮಾಡಿಕೊಂಡು ಬಾ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇಃ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಓಂ ತತ್ಸತ್.